Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಜಿಪುಣ ವರ್ಸಸ್ ಶ್ರೀಮಂತೆ ಭಾಗ ಮೂರು. ದಿಲೀಪ್ ರಾಮಾನಂದಿಗೆ ಮಾತು ಕೊಟ್ಟ ಹಾಗೆ ಸಂಜನಾಳಿಗೆ ಒಳ್ಳೆಯವರನನ್ನು ನೋಡಿದನು. ಎಲ್ಲರೂ ಸೇರಿ ಇಬ್ಬರ ಮದುವೆನ ಒಂದೇ ದಿನ ಮಾಡಲು ನಿರ್ಧರಿಸಿದರು. ದಿನ ಕಳೆದಂತೆ ವಿಜಯ್ಗೆ ಒಂದು ಪ್ರಶ್ನೆ ಕಾಡಲು ಆರಂಭಿಸಿತು. ಅವರು ಶ್ರೀಮಂತರು, ಅವರಿಗೆ ಸಮನಾಗಿ ನಾವು ನಡೆದುಕೊಳ್ಳಲು ಆಗುತ್ತಾ ಎಂದು ತನ್ನ ಶಕ್ತಿ ಮೀರಿ ಮಾಡಲು ನಿರ್ಧರಿಸಿದನು. ಅವನು ರಾಜುಗೆ ಕೊಟ್ಟಿದ್ದ ಹಣವೂ ಕೂಡ ಸರಿಯಾದ ಸಮಯದಲ್ಲಿ ಅವನ ಕೈ ಸೇರಿತು. ಅದರ ಜೊತೆ ತಾನು ತಂಗಿಯ ಮದುವೆಗೆ ಕೂಡಿ ಇಟ್ಟಿದ್ದ ಹಣದಲ್ಲಿ ಒಂದು ರೂಪಾಯಿ ಕೂಡ ತನ್ನ ಮದುವೆಗೆ ಬಳಸದೆ ಅವಳಿಗೆ ಖರ್ಚು ಮಾಡಲು ನಿರ್ಧರಿಸಿದನು. ಇವನಿಗೆ ಅಂತ ಕೂಡಿಟ್ಟಿದ್ದ ಸ್ವಲ್ಪ ಹಣ ಇವನ ಮದುವೆಗೆ ಸಾಲುತ್ತಿರಲಿಲ್ಲ. ಬೇಕಾದ ಹಣಕ್ಕಾಗಿ ಬ್ಯಾಂಕಲ್ಲಿ ಸಾಲ ತೆಗೆದುಕೊಂಡನು. ಮದುವೆಗೆ ಆಗುವ ಖರ್ಚಿನಲ್ಲಿ ತಾನು ಅರ್ಧ ಹಣ ಕೊಡುವುದಾಗಿ ಹೇಳಿದ್ದನು. ಅದರಂತೆ ಅದಕ್ಕೆ ಬೇಕಾದ ಹಣದ ವ್ಯವಸ್ಥೆ ಮಾಡಿಕೊಂಡನು. ತನ್ನ ವಿಚಾರದಲ್ಲಿ ತಾನು ಎಷ್ಟೇ ಜಿಪುಣನಾಗಿದ್ದರೂ ಕುಟುಂಬದವರಿಗೆ ಯಾವುದಕ್ಕೂ ಕಡಿಮೆ ಮಾಡುತ್ತಿರಲಿಲ್ಲ. ದಿಲೀಪ್ ವಿಜಯ್ಗೆ ಮದುವೆಯ ಉಡುಗೊರೆಯಾಗಿ ಒಂದು ಫ್ಲಾಟ್ ಮತ್ತು ಒಂದು ಕಾರ್ ಕೊಡಲು ನಿರ್ಧರಿಸಿದನು. ತುಂಬ ಸ್ವಾಭಿಮಾನಿಯಾದ ವಿಜಯ್ ಅವುಗಳನ್ನು ನಿರಾಕರಿಸಿದನು. ಬೆಲೆಯೇ ಕಟ್ಟಲಾಗದ ಉಡುಗೊರೆನ ನೀವು ನನಗೆ ಈಗಾಗಲೇ ನೀಡಿದ್ದೀರಿ, ನನಗೆ ಅಷ್ಟು ಸಾಕು, ಇದ್ಯಾವುದೂ ಬೇಡ ಎಂದನು. ದಿಲೀಪ್ ವರ್ಣಿಕಾಗೆ ನೀನಾದರೂ ಸ್ವಲ್ಪ ಹೇಳು ಎಂದರು. ಅದಕ್ಕೆ ಅವಳು, ಅವರು ತುಂಬ ಸ್ವಾಭಿಮಾನಿ ಡ್ಯಾಡ್, ಆ ವಿಷಯದಲ್ಲಿ ಯಾರ ಮಾತನ್ನು ಅವರು ಕೇಳುವುದಿಲ್ಲ ಎಂದಳು. ಅವರ ಮಾತಿನಿಂದ ದಿಲೀಪ್ನಿಗೆ ಸ್ವಲ್ಪ ನಿರಾಸೆ ಆದರೂ ವಿಜಯ್ನ ಈ ಗುಣ ತುಂಬ ಮೆಚ್ಚುಗೆ ಆಯಿತು. ತನ್ನ ಮಗಳು ಸಂತೋಷವಾಗಿ ಇರುವಳು ಎಂದುಕೊಂಡನು. ಮದುವೆ ಹತ್ತಿರ ಬರುತ್ತಿದ್ದಂತೆ ದಿಲೀಪ್ ತನ್ನಲ್ಲೇ ತಾನು ಮುಳುಗಿರುವುದನ್ನು, ಕೆಲವೊಮ್ಮೆ ಏಕಾಂತವಾಗಿ ಇರುವುದನ್ನು ವರ್ಣಿಕಾ ಗಮನಿಸಿದಳು. ತನ್ನ ತಂದೆ ಹೀಗೆ ಇರುವುದನ್ನು ಹಿಂದೆಂದೂ ಕಂಡರಿಯದ ವರ್ಣಿಕಾಗೆ ಆಶ್ಚರ್ಯವಾಯಿತು. ಒಂದು ದಿನ ಅವರು ಏನೋ ನೋಡುತ್ತಿರುವುದನ್ನು ಕಂಡು ಅವರ ಬಳಿಗೆ ಬಂದಳು. ಅವರು ನೋಡುತ್ತಿದ್ದದ್ದು ವರ್ಣಿಕಾಳ ಬಾಲ್ಯದ ಫೋಟೋಗಳು. ಅದನ್ನು ಕಂಡ ವರ್ಣಿಕಾಳ ಕಣ್ಣಲ್ಲಿ ಅವಳಿಗೆ ಅರಿವಿಲ್ಲದೆ ನೀರು ತುಂಬಿಕೊಂಡವು. ತಡೆಯಲು ಆಗದೆ ಮೊದಲ ಬಾರಿಗೆ ಅಪ್ಪ ಎಂದು ಕೂಗಿದಳು. ಅವರು ಹಿಂದೆ ತಿರುಗಿ ನೋಡಿದರು. ಮರುಕ್ಷಣ ಅವಳು ಅವರನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಕಣ್ಣೀರ ಹನಿಗಳು ಅವಳ ತಂದೆಯ ಭುಜವನ್ನು ತೇವ ಮಾಡುತ್ತಿದ್ದವು. ಅವಳನ್ನು ಸಮಾಧಾನಪಡಿಸಿ ತನ್ನ ಎದುರಿಗೆ ಕೂರಿಸಿಕೊಂಡರು. ಹೀಗೆ ಏನಾಯಿತು ಎಂದು ಕೇಳಿದರು. ಅಪ್ಪ, ಇಷ್ಟು ದಿನ ನಾನು ನಿಮ್ಮನ್ನು ತಪ್ಪಾಗಿ ಭಾವಿಸಿದ್ದೆ. ನೀವು ನನಗೆ ಸಮಯ ಕೊಡುತ್ತಿರಲಿಲ್ಲ. ನನ್ನ ಯಾವಾಗಲೂ ನಿಮ್ಮ ಹತೋಟಿಯಲ್ಲಿ ಇಟ್ಟುಕೊಂಡಿದ್ದೀರಿ.
ನಾನು ಹೇಳಿದಂತೆ ಕೇಳುವ ಒಂದು ಗೊಂಬೆ ಥರ ಇರಬೇಕು ಅಂತ ನೀವು ಬಯಸುತ್ತಿದ್ದೀರಿ ಎಂದು ನಾನು ಭಾವಿಸಿದ್ದೆ. ಆದರೆ ಇಂದು ನಿಮ್ಮನ್ನು ನೋಡುತ್ತಿದ್ದರೆ ನನ್ನ ಭಾವನೆಗಳೆಲ್ಲ ತಪ್ಪಾಗಿ ಕಾಣಿಸುತ್ತಿದೆ ಎಂದಳು. ಅದಕ್ಕೆ ಅವರು, ವರ್ಣಿಕಾ, ನೀನು ನನಗೆ ಗೊಂಬೆಯೇ, ಆದರೆ ಸಾಮಾನ್ಯ ಗೊಂಬೆ ಅಲ್ಲ. ನೀನು ನನಗೆ ಸಿಕ್ಕ ಬಂಗಾರದ ಗೊಂಬೆ. ನಿನ್ನ ಕಳ್ಳ ಕಾಕರಿಂದ ರಕ್ಷಿಸುವುದು ನನ್ನ ಜವಾಬ್ದಾರಿಯಾಗಿತ್ತು. ಬರೀ ಗೊಂಬೆನ ಕಾಪಾಡಲು ಗುಡಿಸಲು ಸಾಕು, ಆದರೆ ಬಂಗಾರದ ಗೊಂಬೆನ ಕಾಪಾಡಲು ಅರಮನೆ ಬೇಕು. ಅದಕ್ಕಾಗಿ ನನ್ನ ಸಮಯ ಕೊಡಲೇಬೇಕಿತ್ತು. ಹಾಗೂ ನಿನ್ನ ನನ್ನ ಹತೋಟಿಯಲ್ಲಿ ಬೆಳೆಸುವುದು ಅನಿವಾರ್ಯ. ಆದರೆ ಇಂದು ನನ್ನ ಜವಾಬ್ದಾರಿ ಮತ್ತು ಆತಂಕ ಕಡಿಮೆ ಆಗುತ್ತಿದೆ. ಹಾಗಾಗಿ ನನ್ನ ಗೊಂಬೆಯ ನೆನಪುಗಳು ನನ್ನ ಆವರಿಸಿವೆ. ನನಗೆ ಒಂದು ಧೈರ್ಯ ಎಂದರೆ ವಿಜಯ್ ನಿನ್ನ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂಬ ನಂಬಿಕೆ ಎಂದರು. ಸಾರಿ ಅಪ್ಪ ಎಂದು ಅಪ್ಪಿಕೊಂಡಳು. ಸ್ವಲ್ಪ ಸಮಯದ ನಂತರ ಇಬ್ಬರೂ ಸೇರಿ ಹಳೆ ನೆನಪುಗಳ ಮೆಲುಕು ಹಾಕಿದರು. ವಿಜಯ್ ತನ್ನ ತಂಗಿ ಯಾವುದೋ ಧಾರಾವಾಹಿಯಲ್ಲಿ ನೋಡಿ ಇಷ್ಟಪಟ್ಟಿದ್ದ ಸೀರೆ ಮತ್ತು ನೆಕ್ಲೆಸ್ನ ಸಂಜನಾಗೆ ಉಡುಗೊರೆಯಾಗಿ ಕೊಟ್ಟನು. ವಿಜಯ್ ಜಿಪುಣ, ಅವನಿಗೆ ತಂಗಿ ಅಂದರೆ ಸ್ವಲ್ಪನೂ ಪ್ರೀತಿ ಇಲ್ಲ ಎಂದುಕೊಂಡಿದ್ದಳು ಸಂಜನಾ. ಇಂದು ವಿಜಯ್ ಕೊಟ್ಟ ಕಾಣಿಕೆಗಿಂತ ಅದನ್ನು ನೆನಪಿಟ್ಟುಕೊಂಡು ಕೊಡಿಸುವ ಅವನ ಮನಸ್ಸು ಕಂಡು ತುಂಬ ಸಂತೋಷ ಆಯಿತು. ಅದಕ್ಕೆ ಅವಳು ಖುಷಿಯಿಂದ, ನನಗೆ ತುಂಬ ಇಷ್ಟ ಆಯಿತು ಅಣ್ಣ, thank you. ನಾನು ನಿಜವಾಗಿಯೂ ನಿನ್ನಿಂದ ಈ ಉಡುಗೊರೆ ಊಹಿಸಿರಲಿಲ್ಲ ಎಂದಳು. ಅದಕ್ಕೆ ಅವನು, ಎಲ್ಲದಕ್ಕೂ ಸಮಯ ಬರಬೇಕು ಅಲ್ವಾ, ನೀನು ಖುಷಿಯಾಗಿದ್ರೆ ಅಷ್ಟೇ ಸಾಕು ಎಂದನು. ಮದುವೆಯ ಶಾಪಿಂಗ್ ಎಲ್ಲ ಮಾಡಿಸಿದನು. ಮನೆಯವರೆಲ್ಲ ಖುಷಿಯಿಂದ ತಮಗೆ ಇಷ್ಟವಾದ ಬಟ್ಟೆ ಖರೀದಿಸಿದರು. ಎಲ್ಲ ಪ್ರೇಮಿಗಳ ಥರ ದಿನ ಮೊಬೈಲ್ ಮಾತುಕತೆ ಬಿಡುವಿಲ್ಲದೆ ಸಾಗಿತ್ತು. ಅದರ ಜೊತೆ ವಾಟ್ಸಪ್ ಕೂಡ ಜೊತೆಯಾಗಿತ್ತು. ಸಮಯ, ಪ್ರತಿಯೊಂದಕ್ಕೂ ಸಮಯ ಕೂಡಿ ಬರಬೇಕು ಅಂತಾರೆ. ಜೀವನದಲ್ಲಿ ಸಮಯ ಮುಖ್ಯ ಪಾತ್ರ ವಹಿಸುತ್ತದೆ. ಪ್ರತಿಯೊಂದರ ಪ್ರಾಮುಖ್ಯತೆ ತಿಳಿಯಲು ಅದರದೇ ಸಮಯ ಸಂದರ್ಭ ಇರುತ್ತೆ. ಅಲ್ಲಿಯವರೆಗೆ ನಮ್ಮ ತಪ್ಪು ತಿಳುವಳಿಕೆಗಳು ಅದರದೇ ಪ್ರಭಾವ ಬೀರಿರುತ್ತವೆ. ವಿಜಯ್ ವರ್ಣಿಕಾ ಜೀವನ ಮುಂದೆ ಯಾವ ತಿರುವು ಪಡೆಯಲಿದೆ? ವಿಜಯ್ ವರ್ಣಿಕಾ ಪ್ರೀತಿಗೆ ನಿಜವಾದ ಜಯ ಸಿಕ್ಕಿತಾ? ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೇ ಬಾಮಿ ಸುಭಗೇತ್ವಂ ಜೀವಶರದಶ್ವತ್ವಂ. ಇಂತಹ ಹಲವು ಮಂತ್ರಘೋಷಗಳ ಮಧ್ಯೆ ನಡೆಯುವ ಮದುವೆ ತುಂಬ ಮಹತ್ವವನ್ನು ಹೊಂದಿರುತ್ತದೆ. ಇಂಥ ಮಂತ್ರಘೋಷಗಳಿಂದ ಹಿರಿಯರ ಆಶೀರ್ವಾದದೊಂದಿಗೆ ಆಗುವ ಮದುವೆಗಳು ತುಂಬ ಮಹತ್ವವನ್ನು ಹೊಂದಿರುತ್ತವೆ. ಪ್ರತಿಯೊಬ್ಬರ ಜೀವನದಲ್ಲೂ ಮದುವೆ ಅನ್ನೋದು ಮಹತ್ವದ ಘಟ್ಟ ಆಗಿರುತ್ತದೆ. ಕೆಲವರ ಜವಾಬ್ದಾರಿ ಕಳೆಯುವ ಕ್ಷಣ, ಇನ್ನು ಕೆಲವರ ಜವಾಬ್ದಾರಿ ಹೆಚ್ಚುವ ಕ್ಷಣ.
ಎರಡು ಕುಟುಂಬದ ನಡುವೆ ಬಂಧ ಬೆಸೆಯುವ ಸಮಯ ಈ ಮದುವೆ. ಮನೆಯ ಅಂಗಳದಲ್ಲಿ ಬಣ್ಣ ಬಣ್ಣದ ದೊಡ್ಡ ರಂಗೋಲಿ, ತೆಂಗಿನ ಗರಿಗಳಿಂದ ಹಾಕಿದ ಚಪ್ಪರ, ಸಡಗರ ಸಂಭ್ರಮದಿಂದ ತುಂಬಿದ ಮನೆಯ ಬಾಗಿಲಿಗೆ ಮಾವಿನ ತೋರಣದ ಸಿಂಗಾರ. ಮುತ್ತೈದೆಯರೆಲ್ಲ ಅರಿಶಿಣ ಶಾಸ್ತ್ರದ ಪದಗಳನ್ನು ಹಾಡುತ್ತಾ ವರ್ಣಿಕಾಗೆ ಅರಿಶಿಣ ಹಚ್ಚುತ್ತಿದ್ದಾರೆ. ಅರಿಶಿಣ ಅಲಂಕಾರದಿಂದ ವರ್ಣಿಕಾಳ ಮುಖದಲ್ಲಿ ಮದುಮಗಳ ಕಳೆ ಕಟ್ಟಿತ್ತು. ಇಂದು ವರ್ಣಿಕಾ ಮತ್ತು ವಿಜಯ್ ಮನೆಯಲ್ಲಿ ದೇವತಾ ಕಾರ್ಯ ನಡೆದಿತ್ತು. ವಿಜಯ್ ಮನೆಯಲ್ಲೂ ಇದೇ ಸಂತಸ ಸಂಭ್ರಮ ಮನೆ ಮಾಡಿತ್ತು. ಇಬ್ಬರ ಮನೆಯಲ್ಲೂ ಸಂಬಂಧಿಕರ ಓಡಾಟ, ಮಕ್ಕಳ ಆಟಗಳು, ಸ್ನೇಹಿತರ ಕಾಲೆಳೆಯುವ ತುಂಟ ಮಾತುಗಳು. ಈ ಎರಡೂ ಕುಟುಂಬದ ಸಂಭ್ರಮ ಹಂಚಿಕೊಳ್ಳಲು ವಿಡಿಯೋ ಕಾಲ್ ಮಾಡಿದ್ದಾರೆ. ಎಲ್ಲರೂ ಎಲ್ಲರನ್ನೂ ನೋಡಿ ಮಾತಾಡುತ್ತಿದ್ದಾರೆ. ಆದರೆ ವರ್ಣಿಕಾಗೆ ವಿಜಯ್ನ, ವಿಜಯ್ಗೆ ವರ್ಣಿಕಾನ ತೋರಿಸದೆ ಕಾಣಿಸುತ್ತಿದ್ದಾರೆ. ಸಂಜೆ ಹೊತ್ತಿಗೆ ಎರಡೂ ಕುಟುಂಬದವರು ಕಲ್ಯಾಣ ಮಂಟಪದಲ್ಲಿ ಸೇರಿದರು. ಎರಡೂ ಕಡೆಯಿಂದ ಎದುರುಗೊಳ್ಳುವ ಕಾರ್ಯಕ್ರಮ ಹಾಗೆ ಕೆಲವು ಶಾಸ್ತ್ರಗಳು ನಡೆಯುತ್ತಿದ್ದವು. ಕೆಲವರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರೆ ಇನ್ನು ಕೆಲವರು ಊಟಕ್ಕೆ ಹೋದರು. ಇನ್ನು ಕೆಲವರು ಅವರ ಬಂಧು ಬಳಗದವರ ಜೊತೆ ಮಾತಾಡುತ್ತಾ ಹರಟೆ ಹೊಡೆಯುತ್ತಾ ಕುಳಿತಿದ್ದಾರೆ. ಇನ್ನು ವಯಸ್ಸಿನ ಹುಡುಗ ಹುಡುಗಿಯರ ಬಗ್ಗೆ ಹೇಳಬೇಕೆ, ಅವರು ಅವರ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಮದುಮಕ್ಕಳು ಕಣ್ಣ ಸನ್ನೆಯಲ್ಲೇ ಏನೇನೋ ಮಾತಾಡುತ್ತಿದ್ದಾರೆ. ಒಂದು ಕಡೆ ಆರ್ಕೆಸ್ಟ್ರಾದವರು ಆಡುತ್ತಿರುವ ಯುಗಳಗೀತೆಗಳಿಗೆ ಇವರ ಕಲ್ಪನೆಯಲ್ಲಿ ಇವರೇ ನಾಯಕ ನಾಯಕಿಯರಾಗಿದ್ದಾರೆ. ಈ ಸಂಭ್ರಮ ನೋಡಲು ಎರಡು ಕಣ್ಣುಗಳು ಸಾಲುತ್ತಿಲ್ಲ. ಅಂದಿನ ದಿನ ರಾತ್ರಿ ವಿಜಯ್ ವರ್ಣಿಕಾ ಇಬ್ಬರಿಗೂ ನಿದ್ದೆಯೇ ಬರುತ್ತಿರಲಿಲ್ಲ. ಮದುವೆ ದಿನ ನಾದಸ್ವರದೊಂದಿಗೆ ಈ ದಿನ ಆರಂಭವಾಗುತ್ತಿದೆ. ಬಂಧುಗಳೆಲ್ಲ ಶಾಸ್ತ್ರದ ಕೆಲಸದಲ್ಲಿ ನಿರತರಾಗಿದ್ದಾರೆ. ಫೋಟೋಗ್ರಾಫರ್ಸ್ ಈ ಸವಿಗಳಿಗೆಗಳನ್ನು ಸೆರೆ ಹಿಡಿಯುತ್ತಿದ್ದರು. ಮದುವೆಯ ವೇದಿಕೆ ಮೇಲೆ ಮದುವೆ ಮಂಟಪ ಹೂಗಳಿಂದ ಅಲಂಕಾರಗೊಂಡಿದೆ. ಒಂದು ಕಡೆ ವಿಜಯ್ ಮದುವೆ, ಇನ್ನೊಂದು ಕಡೆ ಸಂಜನಾ ಮದುವೆ, ಎರಡೂ ಒಂದೇ ಮುಹೂರ್ತದಲ್ಲಿ ನಡೆಯುತ್ತಿವೆ. ಮದುವೆಯ ಮುಹೂರ್ತ ಹತ್ತಿರವಾಗುತ್ತಿದೆ. ವರ್ಣಿಕಾ ವಿಜಯ್ ಮಧ್ಯೆ ಪರದೆ ಅಡ್ಡವಾಗಿದೆ. ಪ್ರತಿದಿನ ಒಬ್ಬರನ್ನೊಬ್ಬರು ನೋಡಿದ್ದರೂ ಕೂಡ ಸ್ವಲ್ಪ ಕಾಲ ಅವರಿಬ್ಬರ ನಡುವಿನ ಆ ಪರದೆ ಒಬ್ಬರನ್ನೊಬ್ಬರು ನೋಡಿಕೊಳ್ಳುವ ಕಾತುರ ಹೆಚ್ಚಿಸುತ್ತಿದೆ. ಆ ಪರದೆಯಲ್ಲಿ ಮಸುಕು ಮಸುಕಾಗಿ ಕಾಣುತ್ತಿರುವ ವರ್ಣಿಕಾನ ನೋಡುತ್ತಿದ್ದರೆ ನಡೆದ ಕಹಿ ಅನುಭವಗಳೆಲ್ಲ ಮರೆತು ಹೋಗುತ್ತಿವೆ. ನಾದಸ್ವರ ಜೋರಾಯಿತು, ಮಂತ್ರಘೋಷಗಳು ಜೋರಾದವು. ನಿಧಾನವಾಗಿ ಪರದೆ ಸರಿಯಿತು. ವರ್ಣಿಕಾ ತಲೆ ತಗ್ಗಿಸಿ ಕೂತಿದ್ದಾಳೆ. ಅವಳ ಕಣ್ಣುಗಳು ಒಮ್ಮೆ ವಿಜಯ್ನತ್ತ ನೋಡಿದವು. ಅವಳನ್ನು ಕಂಡ ಆ ಅನುಭವ ಹಿಂದೆಂದೂ ಆಗಿರಲಿಲ್ಲ. ಅದರ ಜೊತೆ ಅವರ ಮೇಲೆ ಮಂತ್ರಾಕ್ಷತೆಯ ಮಳೆಯೇ ಸುರಿಯುತ್ತಿರುವ ಅನುಭವ. ಹಾಗೇ ವಿಜಯ್ ವರ್ಣಿಕಾ ಕೊರಳಿಗೆ ಮಾಂಗಲ್ಯ ಕಟ್ಟಿದನು. ಅತ್ತ ಸಂಜನಾ ಮದುವೆ ಕೂಡ ನಡೆಯಿತು. ನಂತರ ಎಲ್ಲರೂ ಬಂದು ವಧುವರರನ್ನು ಆಶೀರ್ವದಿಸಿದರು. ಗುರು ಹಿರಿಯರ ಆಶೀರ್ವಾದದೊಂದಿಗೆ ವರ್ಣಿಕಾ ವಿಜಯ್ ಮದುವೆ ನಡೆಯಿತು.
ಯಾವುದೇ ಒಂದು ಲೋಪ ಬರದಂತೆ ವಿಜಯ್ ತನ್ನ ಮದುವೆ ಜೊತೆ ತನ್ನ ತಂಗಿಯ ಮದುವೆಯನ್ನು ಮಾಡಿದನು. ವಿಜಯ್ನ ಈ ಜವಾಬ್ದಾರಿಯುತ ನಡೆ ಕಂಡು ಅವನ ತಂದೆ ತಾಯಿಗೆ ತುಂಬ ಸಂತೋಷವಾಯಿತು. ಬಂದವರೆಲ್ಲ ಸಂತೋಷದಿಂದ ಮದುವೆ ಮುಗಿಸಿ ಊಟ ಮಾಡಿ ತಾಂಬೂಲದ ಜೊತೆ ಹೊರಟರು. ವಧುವರರಿಗೆಂದೇ ಅಲಂಕೃತವಾಗಿದ್ದ ಕಾರ್ನಲ್ಲಿ ವಿಜಯ್ ವರ್ಣಿಕಾ ವರ್ಣಿಕಾ ಮನೆಗೆ ಬಂದರು. ಒಂದು ಐಷಾರಾಮಿ ಹೋಟೆಲ್ನಲ್ಲಿ ಇವರ ಮೊದಲ ರಾತ್ರಿಗೆ ಸಿದ್ಧತೆ ಮಾಡಿದ್ದರು. ಅದರ ಶಾಸ್ತ್ರಗಳನ್ನು ಮನೆಯಲ್ಲೇ ನಡೆಸಿದರು. ಅದರ ಜೊತೆ ಕೆಲವು ಆಟಗಳನ್ನು ಆಡಿಸಿ ನಂತರ ಅವರನ್ನು ಹೋಟೆಲ್ಗೆ ಕಳಿಸಿದರು. ಅಲ್ಲಿ ವಿಜಯ್ ಕೋಣೆಯಲ್ಲಿ ಕಾಯುತ್ತಾ ಕುಳಿತಿದ್ದನು. ಕೋಣೆಯ ತುಂಬ ಅಗರಬತ್ತಿ ಸುಗಂಧದ ಪರಿಮಳ ಹರಡಿತ್ತು. ಮಂಚವು ಹೂಗಳಿಂದ ಅಲಂಕಾರಗೊಂಡಿತ್ತು. ವರ್ಣಿಕಾಳ ಸ್ನೇಹಿತರು ಅವಳನ್ನು ಕೀಟಲೆ ಮಾಡುತ್ತಾ ಅಲಂಕಾರ ಮಾಡಿ ಕೋಣೆಗೆ ಕರೆದುಕೊಂಡು ಬಂದು ಬಿಟ್ಟರು. ವರ್ಣಿಕಾಳನ್ನು ನೋಡಿ ನಿಧಾನವಾಗಿ ಎದ್ದು ನಿಂತನು. ವರ್ಣಿಕಾ ಕೈಯಲ್ಲಿ ಹಾಲು ಹಿಡಿದು ತಲೆ ತಗ್ಗಿಸಿ ನಾಚಿಕೊಂಡು ನಿಂತಿದ್ದಾಳೆ. ವಿಜಯ್ ಅವಳ ಬಳಿಗೆ ಹೋಗಿ ಅವಳನ್ನು ಕರೆದುಕೊಂಡು ಬಂದು ಮಂಚದ ಮೇಲೆ ಕುಳಿತರು. ವಿಜಯ್ ಅವಳನ್ನೇ ನೋಡುತ್ತಾ, ಇದು ನನಗೆ ಕನಸು ಅನಿಸುತ್ತಿದೆ, ನಿನ್ನಂಥ ಹುಡುಗಿ ನನಗೆ ಸಿಗುತ್ತಾಳೆ ಎಂದು ಅಂದುಕೊಂಡಿರಲಿಲ್ಲ ಎಂದನು. ಅದಕ್ಕೆ ಅವಳು, ನನಗೂ ಸಹ ಹಾಗೆ ಅನಿಸುತ್ತಿದೆ ಎಂದಳು. ಇಷ್ಟು ಅರ್ಥ ಮಾಡಿಕೊಳ್ಳುವ ಹುಡುಗಿ ನನ್ನ ಹೆಂಡತಿಯಾಗಿ ಪಡೆಯಲು ನಾನು ಪುಣ್ಯ ಮಾಡಿದ್ದೆ ಎಂದನು. ಅದಕ್ಕೆ, ಇಲ್ಲ ರೀ, ನಾವಿಬ್ಬರೂ ಒಂದಾಗಬೇಕು ಅನ್ನೋದು ದೇವರ ಇಚ್ಛೆ. ಅದಕ್ಕಾಗಿ ಎಷ್ಟೇ ಸಮಸ್ಯೆ ಬಂದರೂ ನಮ್ಮ ಮದುವೆ ನಿರ್ವಿಘ್ನವಾಗಿ ನಡೆಯಿತು ಎಂದಳು. ಹಾಗೆ ಮಾತಾಡುತ್ತಾ ವಿಜಯ್ ವರ್ಣಿಕಾಳ ಕೈ ಹಿಡಿದು, ನಿನ್ನನ್ನು ಖುಷಿಯಾಗಿ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು, ಎಂದಿಗೂ ನನ್ನ ಪ್ರೀತಿ ಕಡಿಮೆ ಆಗುವುದಿಲ್ಲ ಎಂದು ನಿನಗೆ ಭಾಷೆ ಕೊಡುತ್ತೇನೆ ಎಂದನು. ಆ ಮಾತಿಗೆ ಏನು ಹೇಳಬೇಕು ಎಂದು ತಿಳಿಯದೆ ವಿಜಯನ್ನು ಅಪ್ಪಿಕೊಂಡು ನನಗಿಷ್ಟು ಸಾಕು ಎಂದಳು. ಮರುದಿನ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ವರ್ಣಿಕಾ ಮನೆಗೆ ಬಂದರು. ಅಲ್ಲಿ ವರ್ಣಿಕಾಗೆ ತವರು ಮನೆ ಉಡಿ ತುಂಬಿ ಗಂಡನ ಮನೆಗೆ ಕಳಿಸುವ ಸಿದ್ಧತೆ ಮಾಡಿದ್ದರು. ವರ್ಣಿಕಾ ತಾಯಿ ಜಲಜಾದೇವಿ ವರ್ಣಿಕಾಗೆ ಉಡಿ ತುಂಬಿದರು. ದಿಲೀಪ್ ಅವರಿಬ್ಬರನ್ನು ಹನಿಮೂನ್ಗೆ ಕಳಿಸಲು ಅಂಡಮಾನ್ಗೆ ಟಿಕೆಟ್ ಬುಕ್ ಮಾಡಿಸಿದ್ದನು. ಅದರ ಫ್ಲೈಟ್ ಟಿಕೆಟನ್ನು ವಿಜಯ್ ಕೈಗೆ ಕೊಟ್ಟನು. ವರ್ಣಿಕಾನ ಅವಳ ಗಂಡನ ಮನೆಗೆ ಕಳುಹಿಸಲು ಎಲ್ಲರೂ ವರ್ಣಿಕಾನ ಕರೆದುಕೊಂಡು ಬಂದರು. ಅವಳನ್ನು ನೋಡುತ್ತಿದ್ದ ಹಾಗೆ ದಿಲೀಪ್ನ ಕಣ್ಣುಗಳು ತುಂಬಿದವು. ವರ್ಣಿಕಾ ತಂದೆಯನ್ನು ಅಪ್ಪಿಕೊಂಡು ಅಳಲು ಶುರು ಮಾಡಿದಳು. ಇಬ್ಬರು ಹಾಗೆ ಸ್ವಲ್ಪ ಹೊತ್ತು ಅತ್ತರು. ನಂತರ ದಿಲೀಪ್ ಅವರು ವರ್ಣಿಕಾ ಕೈನ ವಿಜಯ್ನ ಕೈಗೆ ಕೊಟ್ಟು, ಇವಳು ಇನ್ಮೇಲೆ ನಿಮ್ಮ ಜವಾಬ್ದಾರಿ, ತಿಳಿಯದೆ ತಪ್ಪು ಮಾಡಿದರೆ ತಿಳಿಸಿ ಹೇಳಿ, ಅವಳ ಮನಸ್ಸಿಗೆ ನೋವಾಗದಂತೆ ನೋಡಿಕೊಳ್ಳಿ ಎಂದರು. ಅದಕ್ಕೆ ನೀವೇನೂ ಯೋಚನೆ ಮಾಡಬೇಡಿ, ಅವಳ ಖುಷಿಯೇ ನನ್ನ ಖುಷಿ ಎಂದನು.
ಆ ಮಾತಿಂದ ದಿಲೀಪ್ರಿಗೆ ಸಮಾಧಾನ ಆಯಿತು. ಹಾಗೆ ಮಗಳನ್ನು ಗಂಡನ ಮನೆಗೆ ಕಳುಹಿಸಿದರು. ವಿಜಯ್ ಮನೆಯಲ್ಲೂ ಮಗಳನ್ನು ಗಂಡನ ಮನೆಗೆ ಕಳಿಸಿಕೊಟ್ಟು ವಿಜಯ್ಗೆ ಕಾಯುತ್ತಿದ್ದರು. ಅಷ್ಟರಲ್ಲಿ ಅವರು ಬಂದರು. ಸೊಸೆನ ಸ್ವಾಗತಿಸಲು ಎಲ್ಲ ತಯಾರಿ ಮಾಡಿಕೊಂಡಿದ್ದರು. ಅವರು ಬಂದ ಮೇಲೆ ಇಬ್ಬರಿಗೂ ಆರತಿ ಮಾಡಿದರು. ಹೊಸ್ತಿಲ ಮೇಲೆ ಇದ್ದ ಸೇರನ್ನು ಹೊದ್ದು ಒಳಗೆ ಬಂದು ದೇವರ ಮುಂದೆ ದೀಪ ಹಚ್ಚಿದಳು. ಮದುವೆ ಒಂದು ಮೈಲುಗಲ್ಲು ಅಷ್ಟೇ. ಮದುವೆ ಆದರೆ ಪ್ರೀತಿಯೇ ಗೆದ್ದಿತು ಅಂತ ಅಲ್ಲ. ನನ್ನ ಪ್ರಕಾರ ಪ್ರೀತಿಗೆ ಸೋಲು ಇಲ್ಲ, ಗೆಲುವೂ ಇಲ್ಲ. ವಿಜಯ್ ವರ್ಣಿಕಾ ಅವರ ಪ್ರೀತಿನ ಕೊನೆಯವರೆಗೂ ಉಳಿಸಿಕೊಳ್ಳುತ್ತಾರಾ? ಅವರ ಜೀವನ ಮುಂದೆ ಹೇಗೆ ತಿರುವು ಪಡೆಯಲಿದೆ ನೋಡೋಣ. ಪ್ರೇಮ ಪಕ್ಷಿಗಳಾಗಿ ಹಾರಲು ಸಿದ್ಧರಾದರು. ಹನಿಮೂನ್ಗೆ ಹೊರಡಲು ಬೇಕಾದ ಎಲ್ಲ ವ್ಯವಸ್ಥೆ ಮಾಡಿಕೊಂಡರು. ಏರ್ಪೋರ್ಟ್ಗೆ ಹೋಗಲು ವಿಜಯ್ ಬುಕ್ ಮಾಡಿದ ಕ್ಯಾಬ್ ಸರಿಯಾದ ಸಮಯಕ್ಕೆ ಬಂದಿತು. ಅದರಲ್ಲಿ ಏರ್ಪೋರ್ಟ್ ತಲುಪಿದರು. ಸರಿಯಾದ ಸಮಯಕ್ಕೆ ಫ್ಲೈಟ್ ಕೂಡ ಹೊರಟಿತು. ವಿಜಯ್ ಮೊದಲ ಬಾರಿಗೆ ಫ್ಲೈಟ್ನಲ್ಲಿ ಪ್ರಯಾಣಿಸುತ್ತಿದ್ದ. ಫ್ಲೈಟ್ ಮೇಲೆ ಹಾರುವ ಸಂದರ್ಭದಲ್ಲಿ ಭಯವೆನಿಸಿ ವರ್ಣಿಕಾ ಕೈನ ಗಟ್ಟಿಯಾಗಿ ಹಿಡಿದುಕೊಂಡನು. ಮೇಲೆ ಹೋದ ನಂತರ ಕೆಳಗೆ ನೋಡಿದರೆ ಎಲ್ಲವೂ ಚಿಕ್ಕದಾಗಿ ಕಾಣುತ್ತಿದ್ದವು. ಸ್ವಲ್ಪ ಸಮಯದ ನಂತರ ಕೆಳಗೆ ಸಮುದ್ರ ಕಾಣಿಸುತ್ತಿತ್ತು. ಆಗ ಮೇಲೆ ಕೆಳಗೆ ಎರಡು ನೀಲಿ ಬಣ್ಣ. ಆಗ ತಾನೇ ಸೂರ್ಯ ಕೆಳಗೆ ಇಳಿಯುತ್ತಿದ್ದ. ಸೂರ್ಯನಿದ್ದ ಭಾಗ ಪೂರ್ತಿ ಕೇಸರಿಯಾಗಿ ಒಂದು ವರ್ಣಚಿತ್ರದಂತೆ ಕಾಣುತ್ತಿತ್ತು. ಏನೋ ಒಂದು ರೀತಿಯ ಆನಂದ. ಅದೇ ಆನಂದವನ್ನು ಆನಂದಿಸುತ್ತಾ ಪೋರ್ಟ್ ಬ್ಲೇರ್ ಏರ್ಪೋರ್ಟ್ ಸೇರಿದರು. ಅಲ್ಲಿ ಮುಂದೆ ಬುಕ್ ಮಾಡಿದ್ದ ಕ್ಯಾಬ್ ಕಾಯುತ್ತಿತ್ತು. ಅದರಲ್ಲಿ ಅವರ ಹೋಟೆಲನ್ನು ತಲುಪಿದರು. ಅದೇ ಹೋಟೆಲಲ್ಲಿ ಊಟ ಮಾಡಿ ಮಲಗಿದರು. ಬೆಳಗ್ಗೆ ಅಂದುಕೊಂಡಿದ್ದ ಸಮಯಕ್ಕೆ ಸರಿಯಾಗಿ ಪೋರ್ಟ್ ಬ್ಲೇರ್ ಸುತ್ತಲೂ ಹೊರಟರು. ರೋಸ್ ಐಲ್ಯಾಂಡ್ಗೆ ಮೊದಲು ಭೇಟಿ ಕೊಟ್ಟರು. ಅಲ್ಲಿನ ಎಲ್ಲ ಹಳೆ ಕಾಲದ ಕಟ್ಟಡಗಳನ್ನು ನೋಡುತ್ತಾ ಕೈ ಹಿಡಿದುಕೊಂಡು ಸುತ್ತಾಡಿದರು. ಅವೆಲ್ಲ ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಅವರ ಕಚೇರಿಗಳು ಮತ್ತು ವಿಳಾಸ ಗೃಹಗಳಾಗಿದ್ದವು. ನಂತರ ಒಂದು ದೊಡ್ಡ ಹೋಟೆಲಲ್ಲಿ ಊಟ ಮಾಡಿದರು. ಬಿಲ್ ಕೊಡುವಾಗ ಟಿಪ್ ಇಡಲು ವರ್ಣಿಕಾ ಹೇಳಿದಳು. ಅದಕ್ಕೆ ಅವನು ಹತ್ತು ರೂಪಾಯಿ ಇಟ್ಟನು. ವರ್ಣಿಕಾಗೆ ಅದು ಕಡಿಮೆ ಅನಿಸಿತು. ಆದರೂ ಅವನ ಬಗ್ಗೆ ತಿಳಿದಿದ್ದರಿಂದ ಸುಮ್ಮನಾದಳು. ಅಲ್ಲಿಂದ ಮ್ಯೂಸಿಯಂ ಎಲ್ಲ ಮುಗಿಸಿ ಸೆಂಟ್ರಲ್ ಜೈಲ್ ಲೈಟ್ ಶೋ ನೋಡಲು ಹೋದರು. ಅದನ್ನು ಮುಗಿಸಿಕೊಂಡು ತಮ್ಮ ಹೋಟೆಲ್ಗೆ ವಾಪಸ್ಸಾದರು. ವರ್ಣಿಕಾ ಟ್ರಿಪ್ನ ವಿಚಾರವಾಗಿ ವಿಜಯ್ ಜೊತೆ ಮಾತಾಡಿದಳು. ಅದು ತುಂಬ ಕಡಿಮೆ ಆಗಿತ್ತು. ಅವರು ನಮ್ಮ ಬಗ್ಗೆ ಒಂದು ರೀತಿ ಆಡಿಕೊಳ್ಳುತ್ತಾರೆ ಎಂದಳು. ಅದಕ್ಕೆ ಅವನು, ಅವರೇನು ಅಂದುಕೊಳ್ಳುತ್ತಾರೆ ಅಂತ ಹಣವನ್ನು ಅವರ ನಿರೀಕ್ಷೆಗೆ ತಕ್ಕಂತೆ ಕೊಡಲು ಆಗುವುದಿಲ್ಲ. ಇನ್ನೂ ನಾವು ಇಲ್ಲಿ ನೋಡುವುದು ತುಂಬ ಇದೆ, ನೋಡಿಕೊಂಡು ಖರ್ಚು ಮಾಡಬೇಕು ಎಂದನು. ಅದಕ್ಕೆ ಏನೂ ಪ್ರತಿಕ್ರಿಯೆ ಕೊಡದೆ ಸುಮ್ಮನಾದಳು. ಮರುದಿನ ಹ್ಯಾವ್ಲಾಕ್ಗೆ ಒಂದು ಫೇರಿಯಲ್ಲಿ ಹೊರಟರು. ಅಲ್ಲಿಗೆ ತಲುಪಿದ ಮೇಲೆ ಹೋಟೆಲ್ಗೆ ಹೋಗಿ ತಮ್ಮ ಊಟ ಮುಗಿಸಿದರು. ನಂತರ ರಾಧಾನಗರ ಬೀಚ್ ನೋಡಲು ಹೊರಟರು. ಅಬ್ಬಾ, ಅದೆಷ್ಟು ಸುಂದರ ಬೀಚ್! ಪೂರ್ತಿ ಆಕಾಶ ನೀಲಿ ಬಣ್ಣದಿಂದ ಅತ್ಯಂತ ರಮಣೀಯವಾಗಿ ಕಂಗೊಳಿಸುತ್ತದೆ.
ಹಾಗೆ ಆ ನೀರಲ್ಲೇ ಇಳಿದು ಕುತ್ತಿಗೆ ಭಾಗದವರೆಗೂ ನೀರು ಇದ್ದರೂ ನಮ್ಮ ಕಾಲುಗಳು ಕಾಣುತ್ತವೆ, ಅಷ್ಟೊಂದು ಪಾರದರ್ಶಕ ಆಗಿರುತ್ತದೆ. ಬೀಚ್ನ ದಡದಲ್ಲಿ ಕೈ ಹಿಡಿದುಕೊಂಡು ಓಡಾಡುತ್ತಾ ಪ್ರತಿ ಕ್ಷಣವನ್ನು ಆನಂದಿಸುತ್ತಿದ್ದರು. ಅಲ್ಲಿ ಎಲ್ಲ ವಯಸ್ಸಿನವರು ಬಂದಿದ್ದರು. ಅದರಲ್ಲಿ ವಯಸ್ಸಾದ ಅಜ್ಜ ಅಜ್ಜಿ ಒಂದು ಬೆಂಚಿನ ಮೇಲೆ ಕೂತು ಒಬ್ಬರಿಗೊಬ್ಬರು ಕೈ ಹಿಡಿದುಕೊಂಡು ಅಜ್ಜ ಅಜ್ಜಿಗೆ ಸಮುದ್ರ ತೋರಿಸುತ್ತಾ ಏನೋ ಹೇಳುತ್ತಿದ್ದರು. ಅದನ್ನು ಕಂಡ ವರ್ಣಿಕಾ, ನಾವು ಕೂಡ ಇವರ ಹಾಗೆ ವಯಸ್ಸಾದ ಮೇಲೆ ಒಮ್ಮೆ ಇಲ್ಲಿಗೆ ಬಂದು ಆ ರೀತಿ ಕೂತು ಇಂದಿನ ದಿನಗಳನ್ನು ನೆನೆಯೋಣ ಎಂದಳು. ಅದಕ್ಕೆ ಅವನು ಖಂಡಿತವಾಗಿ ಬರೋಣ ಎಂದನು. ಸ್ವಲ್ಪ ಸಮಯದ ನಂತರ ಇಬ್ಬರು ನೀರಿಗೆ ಇಳಿದರು. ಆ ನೀರಲ್ಲಿ ತುಂಬ ಹೊತ್ತು ಆಟವಾಡಿದರು. ಸೂರ್ಯ ಮುಳುಗುವವರೆಗೂ ಇಬ್ಬರು ಅಲ್ಲಿಯೇ ಕಾಲ ಕಳೆದರು. ವರ್ಣಿಕಾ ವಿಜಯ್ ಭುಜದ ಮೇಲೆ ಒರಗಿ ಸೂರ್ಯಾಸ್ತವನ್ನು ನೋಡುತ್ತಾ, ವಿಜಯ್ I love you ಎಂದಳು. ಅದಕ್ಕೆ ಪ್ರತಿಕ್ರಿಯೆ ಆಗಿ ಅವನು ಅವಳ ಹಣೆಗೆ ಮುತ್ತಿಡುತ್ತಾ I love you two ಎಂದನು. ಕತ್ತಲಾದ ಬಳಿಕ ಹೋಟೆಲ್ ಸೇರಿದರು. ಬೆಳಗ್ಗೆ ತಯಾರಾಗಿ ಎಲಿಫೆಂಟಾ ಬೀಚ್ಗೆ ಹೊರಟರು. ಅಲ್ಲಿ ಎಲ್ಲ ನೀರಿನ ಆಟಗಳಿಗೆ ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲಿಗೆ ತಲುಪಿದ ಮೇಲೆ ಮೊದಲು ಸ್ಕೂಬಾ ಡ್ರೈವಿಂಗ್ಗೆ ಹೋದರು. ಅಲ್ಲಿನ ಗೈಡ್ ಸ್ವಲ್ಪ ತರಬೇತಿಯನ್ನು ನೀಡಿ ಕರೆದುಕೊಂಡು ಹೋದರು. ಇಬ್ಬರು ನೀರಿನಲ್ಲಿ ಬಿದ್ದರು. ಗೈಡ್ ಅವರನ್ನು ನೀರಿನಲ್ಲಿ ಎಲ್ಲ ಕಡೆ ತೋರಿಸಲು ಕರೆದುಕೊಂಡು ಹೋಗುತ್ತಿದ್ದನು. ಬಣ್ಣ ಬಣ್ಣದ ಮೀನುಗಳು, ವಿವಿಧ ಬಗೆಯ ಮೀನುಗಳು, ಬಗೆ ಬಗೆಯ ನೀರಲ್ಲಿನ ಗಿಡಗಳು ಎಲ್ಲವನ್ನೂ ನೋಡಿಕೊಂಡು ಬಂದರು. ಅದರ ನಂತರ ಸೀವಾಕ್ಗೆ ಹೋದರು. ಬೋಟಲ್ಲಿ ಹೋಗಿ ಸಮುದ್ರದ ಒಂದು ಭಾಗದಲ್ಲಿ ನಿಲ್ಲಿಸಿದರು. ನೀರಿನಲ್ಲಿ ಒಂದು ಏಣಿ ಬಿಟ್ಟರು. ಅದಕ್ಕೆ ತಕ್ಕ ಉಡುಪು ಧರಿಸಿ ಸಮುದ್ರದ ಆಳಕ್ಕೆ ಹೋಗಿ ಅದರ ನೆಲದ ಮೇಲೆ ಕೈ ಹಿಡಿದುಕೊಂಡು ಓಡಾಡಿದರು. ಎಂಥ ಅನುಭವ! ನೀರಲ್ಲಿ ಪೂರ್ತಿ ಮುಳುಗಿ ನೀರಿನ ಕೆಳಗಿನ ನೆಲದಲ್ಲಿ ಕೈ ಹಿಡಿದು ಒಬ್ಬರನ್ನೊಬ್ಬರು ನೋಡುತ್ತಾ ಓಡಾಡುತ್ತಿದ್ದಾರೆ. ಅವರಿಬ್ಬರ ಮಧ್ಯೆ ಆಗಾಗ ಕೆಲವು ಪುಟ್ಟ ಮೀನುಗಳು ಓಡಾಡುತ್ತಿವೆ. ಸ್ವಲ್ಪ ಸಮಯದ ಕಾಲ ಓಡಾಡಿ ಅದೇ ಬೋಟಲ್ಲಿ ಹಿಂದಿರುಗಿದರು. ಆಮೇಲೆ ಬಂದು ಹೋಟೆಲ್ಗೆ ತಲುಪಿದರು. ನಾಳೆ ಎಲ್ಲ ಶಾಪಿಂಗ್ಗೆ ಹೋಗೋಣ ಎಂದಳು. ಅದಕ್ಕೆ ಸರಿ, ನಾಳೆ ಮಧ್ಯಾಹ್ನದ ಮೇಲೆ ಹೋಗೋಣ, ಅಲ್ಲಿವರೆಗೆ ಇಲ್ಲೇ ಕಾಲ ಕಳೆಯೋಣ ಎಂದನು. ಅದಕ್ಕೆ ಖುಷಿಯಾದ ವರ್ಣಿಕಾ ವಿಜಯ್ನ ಅಪ್ಪಿಕೊಂಡು ಲವ್ you ಎಂದಳು. ವಿಜಯ್ ಕೂಡ ಲವ್ you two ಎಂದನು. ಅಂದುಕೊಂಡಂತೆ ಮಧ್ಯಾಹ್ನದವರೆಗೆ ಹೋಟೆಲಲ್ಲೇ ಕಾಲ ಕಳೆದು ಊಟ ಮಾಡಿಕೊಂಡು ಶಾಪಿಂಗ್ ಎಂದು ಹೊರಟರು. ಅಂಡಮಾನಲ್ಲಿ ದೊರೆಯುವ ವಿಶೇಷ ವಸ್ತುಗಳನ್ನು ಖರೀದಿಸಿದರು. ಆಗಲೇ ವಿಜಯ್ ಬಜೆಟ್ ಮೀರಿತ್ತು. ಆದಷ್ಟು ನೋಡಿಕೊಂಡು ಶಾಪಿಂಗ್ ಮಾಡಲು ನಿರ್ಧರಿಸಿದನು. ಅದನ್ನು ವರ್ಣಿಕಾ ಹತ್ತಿರ ಹೇಳಿದನು. ಅವಳಿಗೆ ಏನೋ ಒಂದು ರೀತಿ ಅನಿಸಿತು. ಇದುವರೆಗೂ ಆ ರೀತಿ ಯಾರೂ ಹೇಳಿರಲಿಲ್ಲ. ದುಡ್ಡನ್ನು ನಿರಾಳವಾಗಿ ಖರ್ಚು ಮಾಡುತ್ತಿದ್ದ ಅವಳಿಗೆ ಏನೋ ಒಂದು ತಡೆ, ಒಂದು ರೀತಿಯ ಮುಜುಗರ ಆಯಿತು. ಅದ್ಯಾವುದನ್ನು ತೋರಿಸಿಕೊಳ್ಳದೆ ಸರಿಯೆಂದು ತಲೆ ಆಡಿಸಿದಳು. ಹಾಗೆ ಓಡಾಡುತ್ತಾ ಇರುವಾಗ ಅಚಾನಕ್ಕಾಗಿ ಒಂದು ನೆಕ್ಲೆಸ್ ಕಾಣಿಸಿತು.
ಅದು ವರ್ಣಿಕಾಗೆ ತುಂಬ ಇಷ್ಟ ಆಗಿತ್ತು. ಬೆಲೆ ಕೇಳಿದರೆ ತುಂಬ ಜಾಸ್ತಿ ಅಂತ ಅನಿಸಿತು. ವಿಜಯ್ ಸದ್ಯಕ್ಕೆ ಅದು ಬೇಡ ಎಂದನು. ಆದರೆ ಅದು ವರ್ಣಿಕಾಗೆ ತುಂಬ ಇಷ್ಟ ಆಗಿತ್ತು. ಅದು ಅಲ್ಲದೆ ಅಂತಹ ನೆಕ್ಲೆಸ್ ಬೇರೆ ಎಲ್ಲೂ ಸಿಗುವುದಿಲ್ಲ. ಅದಕ್ಕಾಗಿ ಸ್ವಲ್ಪ ಹಠ ಮಾಡಿದಳು. ಆದರೆ ವಿಜಯ್ ಮಾತ್ರ ಬೇಡವೇ ಬೇಡ ಎಂದನು. ಬೇಸರ ಮಾಡಿಕೊಂಡು ಅಲ್ಲಿಂದ ಹೊರಗೆ ಬಂದು ಹೋಟೆಲ್ಗೆ ಹೋಗೋಣ ಎಂದಳು. ವಿಜಯ್ಗೆ ಏನು ಮಾಡಬೇಕು ತಿಳಿಯದೆ ಹೋಟೆಲ್ಗೆ ಬಂದರು. ರಾತ್ರಿ ಊಟಕ್ಕೆ ಹೊರಗೆ ಹೋಗೋಣ ಎಂದರು. ಆದರೆ ಕೋಪದಲ್ಲಿ ಇದ್ದ ವರ್ಣಿಕಾಗೆ ಯಾವುದೂ ಬೇಡವಾಗಿತ್ತು. ಎಲ್ಲೂ ಹೋಗುವುದು ಬೇಡ ಎಂದಳು. ಅವಳಿಗೆ ಸಮಾಧಾನ ಮಾಡಿ ಕರೆದುಕೊಂಡು ಹೊರಟನು. ಅವಳ ಕೋಪ ಕಡಿಮೆ ಮಾಡಲೆಂದು ಕ್ಯಾಂಡಲ್ ಲೈಟ್ ಡಿನ್ನರ್ ಏರ್ಪಡಿಸಿದ್ದನು. ಅದರಿಂದ ವರ್ಣಿಕಾ ಕೋಪ ಸ್ವಲ್ಪ ಶಾಂತವಾಯಿತು. ಖುಷಿಯಿಂದ ಆ ಕ್ಷಣಗಳನ್ನು ಸವಿಯುತ್ತಾ ಊಟ ಮುಗಿಸಿ ಹೋಟೆಲ್ಗೆ ಬಂದರು. ಮರುದಿನ ಅಲ್ಲಿಂದ ಹೊರಟು ಮನೆಗೆ ಹಿಂದಿರುಗಿದರು. ಜಗಳ ಮನಸ್ತಾಪಗಳು ಪ್ರೀತಿನ ದೂರ ಮಾಡುತ್ತಾ, ಇಲ್ಲ ಒಬ್ಬರಿಗೆ ಒಬ್ಬರು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತಾ ವಿಜಯ್ ವರ್ಣಿಕಾ ಪ್ರೀತಿಗೆ ನಿಜವಾದ ಪರೀಕ್ಷೆ ಆರಂಭವಾಯಿತಾ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.